ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿ ಅಟ್ಟೂರು ಯಲಹಂಕ ವತಿಯಿಂದ ದಲಿತರು, ಬಡವರು ಹಾಗೂ ನಿವೇಶನ ರಹಿತ ಕುಟುಂಬಗಳಿಗೆ ನಿವೇಶನ ಒದಗಿಸುವ ಕುರಿತು ಮಹತ್ವದ ಮನವಿ ಸಲ್ಲಿಸಲಾಗಿದೆ. ಎರಡು ಸಾವಿರ ಎರಡರಲ್ಲಿ ವೀರಸಾಗರ ಗ್ರಾಮದ ಸರ್ವೆ ನಂ. ನಲವತ್ತರಲ್ಲಿ ಮಂಜೂರಾದ ಹನ್ನೆರಡು ಎಕರೆ ಜಾಗ ಲಭ್ಯವಿಲ್ಲದ ಹಿನ್ನೆಲೆಯಲ್ಲಿ ಬದಲಾಗಿ ಲಿಂಗರಾಜಪುರ ಗ್ರಾಮದ ಸರ್ವೆ ನಂ. ಐದರಲ್ಲಿ ಇರುವ ಐದು ಪಾಯಿಂಟ್ ಶೂನ್ಯ ಶೂನ್ಯ ಎಕರೆ ಸರ್ಕಾರಿ ಗೋಮಾಳ ಜಮೀನನ್ನು ಮಂಜೂರು ಮಾಡುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ. ಈ ಬೇಡಿಕೆ ಬಡವರ ಬದುಕಿಗೆ ನೆಲೆ ಒದಗಿಸುವ ಸಾಮಾಜಿಕ ನ್ಯಾಯದ ಹೋರಾಟವಾಗಿದೆ. ಡಾ. ಅಶ್ವಥ್ ಅತ್ಯಂಜ, ರಾಜ್ಯಾಧ್ಯಕ್ಷರು, ದಲಿತ ಸಂಘಟನಾ ಸಮಿತಿ ಸಂಯೋಜಕ ಎಂ. ರವಿಕುಮಾರ್ ಗಂಗನಬೀಡು, ರಾಜ್ಯ ಸಮಿತಿಯ ಸದಸ್ಯರು ಟಿ. ಹನುಮಯ್ಯ ಕೆಂಚನಪುರ, ರಾಜ್ಯ ಸಮಿತಿಯ ಸದಸ್ಯರು ಮಂಜುನಾಥ್ ಗೌಡ ಕೋಲಾರ, ಅಟ್ಟೂರು ವಿಶ್ವ ಸಂಘಟನಾ ಸಂಘಟಕರು ಮುನಿಯಪ್ಪ ಅಟ್ಟೂರು, ಕಲಿತ ಮುಖಂಡರು ಪರಮೇಶ್, ದಲಿತ ಮುಖಂಡರು.
ಸಮಿತಿ ಸಮಯ ಸಮಿತಿಯಿಂದ ನಮಸ್ಕಾರ. ಇವತ್ತೇನು ನಾವು ನನ್ನ ಜೊತೆಯಲ್ಲಿ ರಾಜ್ಯ ಸಮಿತಿ ಸದಸ್ಯರಾದ ಹನುಮಯ್ಯನವರಿದ್ದಾರೆ, ರವಿ ಅವರಿದ್ದಾರೆ, ಮತ್ತು ನಮ್ಮ ಯಾದಗಿರಿಯಿಂದ ಜಿಲ್ಲಾ ಸಂಯೋಜಕರು ಶರಣ್ ರೆಡ್ಡಿ ಇದ್ದಾರೆ, ಮತ್ತು ನಮ್ಮ ಪದಾಧಿಕಾರಿಗಳು ಸುಮಾರು ಜನ ಎಲ್ಲ ಇದ್ದಾರೆ. ಇಲ್ಲೆಲ್ಲ ನಮ್ಮ B B M P Mariyamma ಇದ್ದಾರೆ, ಮತ್ತು ನಮ್ಮ ವಿಶ್ವ ಅವರು, ನಮ್ಮ ಅಟ್ಟೂರು ನಾಗರಾಜ್ ಅವರ ಮಗ ವಿಶ್ವ ಅವರಿದ್ದಾರೆ, ಗಿರಿಜಮ್ಮ ಅವರಿದ್ದಾರೆ, ನೇತ್ರಾವತಿ ಅವರಿದ್ದಾರೆ, ಮತ್ತು ಎಲ್ಲ ಪದಾಧಿಕಾರಿಗಳ ಹೆಸರು ಹೇಳೋಕ್ಕಾಗ್ತಾಯಿಲ್ಲ ನಾನು. ಎಲ್ಲರೂ ನಮ್ಮೆಲ್ಲ ಪದಾಧಿಕಾರಿಗಳು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಎಲ್ಲ ಮಂಜುನಾಥ್ ಗೌಡರು ಸಾದಿಯಾಗಿ ಎಲ್ಲರೂ ಇದ್ದಾರೆ. ನಾವೇನೀಗ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಏನು ಹೋರಾಟ ಮಾಡ್ತಾ ಬಂದಿದ್ದೀವಿ ನಿವೇಶನಕ್ಕಾಗಿ, ನಿವೇಶನ ಬೇಕು ಅಂತ ಹೋರಾಟ ಮಾಡಿದ್ದೀವಿ. ಆ ಹೋರಾಟಕ್ಕೆ ನಾನಾ ರೀತಿಯ ಹೋರಾಟಗಳನ್ನು, ನಾನಾ ರೂಪದ ಹೋರಾಟಗಳನ್ನು ಸರ್ಕಾರಿ ಕಚೇರಿಗಳಲ್ಲಿ, ಜಿಲ್ಲಾಧಿಕಾರಿಗಳ ಮುಂದೆ, ತಹಸೀಲ್ದಾರ್ ಮುಂದೆ, ಎ ಸಿ ಮುಂದೆ, ಮತ್ತು ಸರ್ಕಾರದ ಸಂಬಂಧಪಟ್ಟ ಮಂತ್ರಿಗಳ ಮುಂದೆ ಮಾಡಿದ್ದೇವೆ. ಇದಕ್ಕೆ ಪೂರಕವಾಗಿ ನಾವು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಅಟ್ಟೂರು ನಾಗರಾಜ್ ಅವರು ಇದ್ದರು. ನಾವೆಲ್ಲ ಒಟ್ಟಿಗೆ ಸೇರಿ ಡಿ ಕೆ ಶಿವಕುಮಾರ್ ಮನೆಯವರ ಹತ್ರ ಮನೆ ಹತ್ರ ಧರಣಿ ಮಾಡಿದ್ವಿ. ಆವತ್ತು ಅವ್ರು ಆದೇಶ ಮಾಡಿದರು, ವಿಶೇಷವಾಗಿ ಇವರಿಗೆ ನಿವೇಶನ ಕೊಡಿ ಅಂತೇಳಿ. ಅದಾದ ಮೇಲೆ ನಾವು ನಮ್ಮ ವಿಶ್ವನಾಥ್ ನಾವೆಲ್ಲ ಸೇರಿ ಏನು ವಿಶ್ವನಾಥ್ ಅವ್ರ ಮನೆ ಮುಂದ್ಗಡೆ ಮೂರ್ನಾಲ್ಕು ಕಾರ್ಯಕ್ರಮಗಳು ಮಾಡಿದ್ವಿ. ಈ ಕಾರ್ಯಕ್ರಮಗಳು ಮಾಡಾದ್ಮೇಲೆ ಅವ್ರೇನು ಮಾಡಿದ್ರು, ಪತ್ರ ಕೊಟ್ಟಿದ್ದಾರೆ. ಈಗ ಐದು ಎಕರೆ ಜಮೀನು ಲಿಂಗರಾಜಪುರದಲ್ಲಿ ಇವರಿಗೆ ದಲಿತ ಸಂಘರ್ಷ ಸಮಿತಿಯವರು ಹ್ಯಾಂಡ್ ಓವರ್ ಮಾಡಿ ಎಲ್ಲ ಬಡವರು ಅವ್ರೇನು ಪಟ್ಟಿ ಮಾಡಿದ್ದಾರೆ, ಹಳೇದು ಹೊಸದು ಎಲ್ಲ ಒಟ್ಟಿಗೆ ಸೇರಿಸಿ ಎಲ್ಲ ಪಟ್ಟಿ ಮಾಡಿ ಎಲ್ರಿಗೂ ನಿವೇಶನ ಕೊಡಿ ಅಂತ ಅವ್ರು ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಆ ಲೆಟ್ರನ್ನ ಇವತ್ತು ಜಿಲ್ಲಾಧಿಕಾರಿಗಳವರು ತಲುಪಿಸಿದ್ದೇವೆ. ಈ ಈ ವಿಚಾರದಲ್ಲಿ ಜಿಲ್ಲಾಧಿಕಾರಿಗಳವರು ಈಗ ಏನು ಹೇಳಿದ್ರು ಅಂತಂದ್ರೆ, ಇಂಡಿವಿಜುವಲ್ ಆಗಿ ಒಬ್ರಿಗೆ ಒಬ್ಬರಿಗೆ ಸೈಟ್ ಕೊಡಕ್ಕೆ ಬರಲ್ಲ, ಗುಚ್ಚು ಗುಂಪು ಗುಂಪಲ್ಲಿ ಕೊಡ್ತೀವಿ ಅಂತ ಸರ್ಕಾರ ಐದು ಲಕ್ಷ ಸೈಟ್ ಕೊಡ್ತೀವಿ ಅಂತ ತೀರ್ಮಾನ ಮಾಡಿದ್ದಾರೆ. ತೀರ್ಮಾನ ಮಾಡಿ ಈಗಾಗಲೇ ಒಂದು ಒಂದೂವರೆ ಲಕ್ಷ ಸೈಟ್ ಕೊಟ್ಟಿದ್ದಾರೆ. ಇದೇ ನಮ್ಮ ಚಲಗಡ್ಡದಲ್ಲೂ ಕೂಡ ಆ ಥರ ಸೈಟ್ ಕೊಟ್ಟಿದ್ದಾರೆ. ಆಮೇಲೆ ಬೆಂಗಳೂರು ಕೆ ಆರ್ ಪುರಂ ಕಡೆ ಮತ್ತೆ ಈ ಕಡೆ ಬಿದ್ರಳ್ಳಿ ಹೋಬಳಿಲೆಲ್ಲ ಸೈಟ್ ನಿವೇಶನ ಕೊಟ್ಟಿದ್ದಾರೆ ನಮ್ಮ ಹೋರಾಟದ ಫಲವಾಗಿ. ಇದು ನಮ್ಮದು ಪೆಂಡಿಂಗ್ ಬಿದ್ದಿದೆ. ಈ ಕಾರಣಕ್ಕಾಗಿ ಅನೇಕ ಜನ ಹೋರಾಟಗಾರರು ಇದರಲ್ಲಿ ಹೋರಾಟ ಮಾಡಿದರು. ಆ ಹೋರಾಟಗಾರರ ಹೋರಾಟದ ಪ್ರತಿಫಲವಾಗಿ ಇವತ್ತು ನಾವು ಅವರಿಗೆ ಪತ್ರ ಕೊಟ್ಟಿದ್ದೇವೆ. ಆ ಅದನ್ನು ಅವರು ನಾನು ಬರಿತೀವಿ ಅಂತ ಹೇಳಿದ್ದಾರೆ. ತಹಸೀಲ್ದಾರ್ ಕೊಟ್ಟಿರ್ತಕ್ಕಂಥ ಪತ್ರನೂ ಕೊಟ್ಟಿದ್ದೇವೆ. ಇದರಲ್ಲಿ ನಾವು ಇಲ್ಲಿಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಾವು ಎಲ್ಲಿವರೆಗೂ ಹಕ್ಕುಪತ್ರ ತಗೋಬೇಕು ಅಲ್ಲಿವರೆಗೂ ಹೋರಾಟ ಮಾಡಬೇಕಾಗ್ತದೆ. ಆ ಕಾರಣಕ್ಕಾಗಿ ಇಲ್ಲೆಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ದಲಿತ ಸಂಘರ್ಷ ಸಮಿತಿ ಎಲ್ಲ ಮಹಿಳಾ ಪದಾಧಿಕಾರಿಗಳು, ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಕನ್ಯಾಕುಮಾರಿ ಅವರು ನಮ್ಮ ತಾಲೂಕು ಸಂಯೋಜಕರು, ಮತ್ತು ನಮ್ಮ ವಿಜಯಮ್ಮ, ಮತ್ತು ಇನ್ನೊಬ್ಬ ವಿಜಯಮ್ಮ, ಮತ್ತು ನಮ್ಮ ಬಿ ಬಿ ಎಂ ಮರಿಯಮ್ಮ, ಮತ್ತು ಜಯಮ್ಮ, ಅನೇಕ ಜನ ನಾಯಕರುಗಳೆಲ್ಲ ಎಲ್ಲ ಇದ್ದೀರಿ ನೀವು. ಹೋರಾಟ ನಿಲ್ಲೋದಿಲ್ಲ. ನಮ್ದು ಹಕ್ಕುಪತ್ರ ಎಲ್ಲವರೆಗೂ ಸಿಗುತ್ತೋ, ಎಲ್ಲವರೆಗೂ ನಮ್ಮ ಕೈಗೆ ಸಿಗಲ್ಲ ಸಿಗುತ್ತೋ ಅಲ್ಲಿವರೆಗೂ ನಾವು ಹೋರಾಟ ಮಾಡಬೇಕಾಗ್ತದೆ. ಇದಕ್ಕೆ ಹಿನ್ನೆಲೆಯಾಗಿ ನಾನು ಹಿಂದೆ ನಿಮ್ಗೆ ಸುಮಾರು ಜನಕ್ಕೆ ಗೊತ್ತಿಲ್ಲ, ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿನಲ್ಲಿ ಇದೇ ಜಿಲ್ಲಾಧಿಕಾರಿಗಳ ಮುಂದೆ ನಾವು ಧರಣಿ ಮಾಡಿದಾಗ ಅಲ್ಲಿ ನಾಗರಾಜ್ ಅವರು ಎ ಸಿ ಅವರು ಇದ್ದರು. ಅವರಲ್ಲಿಗೆ ಉತ್ತರಹಳ್ಳಿಗೆಲ್ಲ ಬಂದರು, ಮತ್ತೆ ಅಲ್ಲೆಲ್ಲ ಸರ್ವೆ ಮಾಡಿದರು, ಡೆಮಾಲಿಷನ್ ಮಾಡಿದರು, ಕೆಲವು ಕಡೆ ಇಲ್ಲಿಗಲ್ ಡೆಮಾಲಿಷನ್ ಮಾಡಿದರು. ಅದಾದಮೇಲೆ ಐದು ಸಾವಿರ ಸೈಟ್ ನಿಮ್ಗೆ ಕೊಡಬೇಕು ಅಂತೇಳಿ ರೆಸಲ್ಯೂಷನ್ ಮಾಡಿದ್ದಾರೆ. ನಮ್ಮ ಹತ್ರ ಕ- ಪತ್ರ ಇದೆ, ರೆಸಲ್ಯೂಷನ್ ಮಾಡಿದ್ದಾರೆ. ಐದು ಸಾವಿರ ಪತ್ರ, ಐದು ಸಾವಿರ ಸೈಟ್ ಕೊಡಬೇಕು ಅಂತೇಳಿ. ನಮಗಿನ್ನೂ ನಿವೇಶನ ಕೊಟ್ಟಿಲ್ಲ. ಐದು ಸಾವಿರ ನಿವೇಶನ ನಮ್ಗೆ ಕೊಡಬೇಕು. ನಾವು ಈಗಾಗಲೇ ಕೊಟ್ಟಿರ್ತಕ್ಕಂಥದ್ದು ಸುಮಾರು ಒಂದು ಐನೂರು ಸಾವಿರ ಕೊಟ್ಟಿದ್ದೀವಿ, ಈಗಾಗಲೇ ಕೊಟ್ಟಿರ್ಬೋದು, ನಾವು ಪತ್ರ ಲೆಟರ್ ಕೊಟ್ಟಿರ್ಬೋದು. ಅದನ್ನೆಲ್ಲ ಫೈನಲ್ ಮಾಡಿಕೊಡ್ತೀವಿ. ಆ ಫೈನಲ್ ಮಾಡಿ ಕೊಡೋದ್ರ ಜೊತೆಗೆ ನಮ್ಮ ಹಕ್ಕುಪತ್ರಗಳನ್ನ ನಮಗೆ ಕೊಡಬೇಕು. ಇದು ಕೊಡಲಿಕ್ಕೆ ಸಂಬಂಧ ಏನಂತಂದರೆ ಜಿಲ್ಲಾಧಿಕಾರಿಗಳೇ ಮ- ಹೊಣೆ ಇರ್ತಾರೆ. ತಾ ಇಲ್ಲಿ ಬೆಂಗಳೂರಲ್ಲಿ ತಹಸೀಲ್ದಾರ್ ಅವರು, ಎ ಸಿ ಅವರು, ಜಿಲ್ಲಾಧಿಕಾರಿಗಳು ಸಹಿ ಮಾಡಿ ಕೊಡ್ತಕ್ಕಂಥದ್ದು ಹಕ್ಕುಪತ್ರ. ಇದು ಮುಖ್ಯಮಂತ್ರಿಗಳ ಉಚಿತ ಗ್ರಾಮೀಣ ಯೋಜನೆ ಅಂತಿದೆ, ಅದು ಮುಖ್ಯಮಂತ್ರಿಗಳೇ ಕೊಡೋಂಥದ್ದು. ಇನ್ನು ಬೇರೆ ತಹಸೀಲ್ದಾರ್ಗಳ ತಾ ಎಮ್ ತಹಸೀಲ್ ಎಮ್ ಎಲ್ ಎಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಕೊಡೋಂಥದ್ದಲ್ಲ. ಮುಖ್ಯಮಂತ್ರಿಗಳ ಉಚಿತ ವಸತಿ ಯೋಜನೆ ಅಂತ ಒಂದು ಸ್ಕೀಮ್ ಇದೆ, ಆ ಸ್ಕೀಮಲ್ಲೇ ಕೊಡಬೇಕು. ಆ ಕೆಲಸವನ್ನು ಅವ್ರು ಮಾಡಬೇಕು. ನಾವು ಇದೇ ತಿಂಗಳಲ್ಲಿ ಸೆಷನ್ ನಡೀತದೆ. ಸೆಷನ್ ನಡೆಯೋದು ಸಲುವಾಗಿ ಆ ಟೈಮಲ್ಲಿ ಎಲ್ಲ ಮಂತ್ರಿಗಳು ಮತ್ತೆ ಭೇಟಿ ಮಾಡಬೇಕು. ಭೇಟಿ ಮಾಡಿ ನಾವು ಇದನ್ನು ನಾವು ಹಕ್ಕುಪತ್ರ ತಗೊಳ್ಳೋ ತನಕ ನಿಲ್ಲಂಗಿಲ್ಲ. ಈ ಹೋರಾಟದಲ್ಲಿ ನಮ್ಮ ರಾಜ್ಯ ಸಂಘಟನಾ ಸಂಸ್ಥ ಸಂಯೋಜಕರಾದ ನಾಗರಾಜ್ ಅವರು ತೀರೋಗಿದ್ದಾರೆ, ಮತ್ತು ನಮ್ಮ ಜಿಲ್ಲಾ ಸಂಯೋಜಕರಾದಂಥ ಪ್ರೇಮ ಅವರು ತೀರೋಗಿದ್ದಾರೆ. ಅವರು ಮೊದಲು ಹೋರಾಟ ಮುಂದುವರಿಸ್ತಾ ಬಂದಿದ್ದರು. ಅವರ ಮಧ್ಯಂತರದಲ್ಲಿ ಅಕಾಲಿಕ ಮರಣ, ಹೃದಯಾಘಾತ ಆಗ್ತಿರೋದ್ರಿಂದ ಅವರು ನಾವು ಈ ಸಭೆಯಲ್ಲಿ ನಮ್ಮ ಭಾರಿ ಸಂಘಟನೆಗೆ ಮಾರಿ ಭಾರಿ ನಮಗೆ ಅನಾಹುತ ಆಗಿದೆ, ಸಂಘಟನೆಗೆ ಭಾರಿ ನಮಗೆ ಅನ್ಯಾಯ ಆಗಿದೆ. ಅದು ನಮಗೆ ನಮ್ಮ ನೋವನ್ನು ಕಾಡ್ತಾ ಇದೆ. ಅವರ ಆಶಯಗಳನ್ನು ಮುಂದುವರಿಸಲಿಕ್ಕೆ, ಅವರ ಕೋರಿಕೆಗಳನ್ನು ಮುಂದುವರಿಸಲಿಕ್ಕೆ ಹೋರಾಟವನ್ನು ಮುಂದುವರಿಸಲೇಬೇಕಾಗುತ್ತೆ. ಇವತ್ತೇನು ನೀವು ಬಂದಿದ್ದೀರಿ, ಈಗ ಈ ಹೋರಾಟ ಏನು ಮುಂದುವರಿಸ್ತಾ ಇದ್ದೀವಿ, ಇದು ನಮ್ದು ಇನ್ನೂ ನಿಂತಿಲ್ಲ. ಎಲ್ಲಿವರೆಗೂ ನಿಲ್ಲಲ್ಲ ಅಂತಂದರೆ ಎಲ್ಲಿವರೆಗೂ ನಮ್ಗೆ ಹಕ್ಕುಪತ್ರ ಸಿಗೋದಿಲ್ವೋ ಅಲ್ಲಿವರೆಗೂ ಹಕ್ಕು ನಿಲ್ಲೋದಿಲ್ಲ. ಯಾವುದೇ ಊಹಾಪೋಹಗಳು ಮಾತ್ರಗಳೇ ಗಾಳಿ ಗಾಳಿ ಮಾತ್ರ ಗಾಳಿ ಕಿವಿ ಕೊಡಬೇಡಿ. ಇಲ್ಲಿ ಯಾರನ್ನು ಯಾರೂ ಬಿಡೋದಿಲ್ಲ. ಎಲ್ಲ ಹೋರಾಟಗಾರರನ್ನ, ಹಿಂದೆ ಇದ್ದಂಥ ಹೋರಾಟಗಾರರನ್ನ, ಈಗಿರೋ ಹೋರಾಟಗಾರರನ್ನ, ಇನ್ನು ಮುಂದೆ ಯಾರಾದರೂ ಹೋರಾಟಗಾರರು ನಮ್ಮ ಜೊತೆಲಿ ಬಂದರೆ ಎಲ್ಲರನ್ನೂ ಸೇರಿಸಿ ಎಲ್ರಿಗೂ ಸಮಾನವಾಗಿ ಮಾಡತಕ್ಕಂಥದ್ದು ದಲಿತ ಸಂಘರ್ಷ ಸಮಿತಿ ನಿಯಮ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧನ ಅನುಯಾಯಿಗಳು ನಾವು, ನಾವೆಲ್ಲರೂ ಕೂಡ ಸರ್ವರಿಗೂ ಸಮಾನತೆ, ಸರ್ವರಿಗೂ ಸಮಬಾಳುವ ನಿಯಮದಲ್ಲಿ ಬಂದಿರತಕ್ಕಂಥದ್ರಿಂದ ನಾವು ಆ ಕೆಲಸವನ್ನು ಮಾಡ್ತೀವಿ. ನಾವು ಈಗ ಮುಂದಿನ ಕಾರ್ಯಕ್ರಮನ ಈಗ ತೀರ್ಮಾನ ಮಾಡ್ತೀವಿ, ನ್ಯೂಸಲ್ಲಿ ಹೇಳೋದು.
ತಮ್ಮ ಪರಿಚಯ ಮಾಡಿಬಿಡಿ.
ಡಾಕ್ಟರ್ ಅಶ್ವಥ್ ಅಂತೇಜ, ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ.
ಓಕೆ.